ಈಶ್ವರಪ್ಪ ಡೆಲ್ಲಿಗೆ ಹೋಗಿ ಅಮಿತ್ ಶಾ ಮೀಟ್ ಮಾಡದೆ ವಾಪಸ್ ಬಂದಿದ್ದಾರೆ. ಬಂದ ಮೇಲೆ ಅವರು ಅಮಿತ್ ಶಾ ಪರೋಕ್ಷವಾಗಿ ಸ್ಪರ್ಧೆ ಮಾಡೋದಕ್ಕೆ ಬೆಂಬಲ ಇದೆ ಅಂತ ಮಾತನ್ನ ಹೇಳಿದ್ದಾರೆ. ಹೈಕಮಾಂಡ್ ಹಾಗೆ ಹೇಳೋದಕ್ಕೆ ಸಾಧ್ಯನಾ ಅಥವಾ ಈಶ್ವರಪ್ಪ ಇಂಥ ಮಾತು ಹೇಳೋದನ್ನು ಕೇಳಿಕೊಂಡು ನೋಡ್ಕೊಂಡು ಯಾಕೆ ಇನ್ನು ಬಿಜೆಪಿ ಸುಮ್ಮನೆ ಇದೆ?
ಹೈಕಮಾಂಡ್ ಕೂಡ ಗರಂ ಆಗಿದೆ ಅನ್ನೋಂಥದ್ದು ಸರ್ ಜೊತೆಯಲ್ಲಿ.
ನೋಡಿ, ಅವರು ಕಳೆದ ನಾಲ್ಕು ನಾಲ್ಕೂವರೆ ದಶಕಗಳಿಂದ ಯಡಿಯೂರಪ್ಪನವರ ಒಡನಾಡಿಯಾಗಿ ತಂದೆ ಆದಂಥ ಪ್ರಭಾವವನ್ನು ಬಳಸ್ಕೊಂಡು ಬೆಳೆಸ್ಕೊಂಡು ಮೂರು ಬಾರಿ ರಾಜ್ಯದ ಘಟಕದ ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದವರು. ಅವರ ಅವ್ರಿಗೆ ಸಂಬಂಧಪಟ್ಟಂತೆ ಯಾವುದೇ ನಿರ್ಣಯವನ್ನು ವರಿಷ್ಠರು ತೆಗೆದುಕೊಳ್ಬೇಕು, ನಮ್ಮ ಹಂತದ್ದು ಮೀರಿದ್ದು. ನಾನು ಹಾಗಾಗಿ ಅದನ್ನು ಕಾಮೆಂಟ್ಸ್ ನಾನು ಮಾಡೋಕ್ಕೆ ಬಯಸೋದಿಲ್ಲ. ನಾವು ಭಾಳ ಸ್ಪಷ್ಟ, ನಮ್ಗೆ ಯಾವುದೇ ಗೊಂದಲ ಇಲ್ಲ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿ ಮತ್ತು ಎನ್ ಡಿ ಎ ಗೆಲ್ಲಬೇಕು. ಗೆಲುವಿಗೆ ಏನು ಪ್ರಯತ್ನ ಮಾಡಬೇಕು ಆ ಪ್ರಯತ್ನ ನಾವು ಮಾಡ್ತೀವಿ.
Yes, thank you.
Eshwarappa ಡೆಲ್ಲಿಗೆ ಹೋಗಿ ಅಮಿತ್ ಶಾ ಮೀಟ್ ಮಾಡದೆ ವಾಪಸ್ ಬಂದಿದ್ದಾರೆ. ಬಂದ ಮೇಲೆ ಅವರು ಅಮಿತ್ ಶಾ ಪರೋಕ್ಷವಾಗಿ ಸ್ಪರ್ಧೆ ಮಾಡೋದಕ್ಕೆ ಬೆಂಬಲ ಇದೆ ಅಂತ ಮಾತನ್ನ ಹೇಳಿದ್ದಾರೆ. ಹೈಕಮಾಂಡ್ ಹಾಗೆ ಹೇಳೋದಕ್ಕೆ ಸಾಧ್ಯನಾ ಅಥವಾ ಈಶ್ವರಪ್ಪ ಇಂಥ ಮಾತು ಹೇಳೋದನ್ನು ಕೇಳಿಕೊಂಡು ನೋಡ್ಕೊಂಡು ಯಾಕೆ ಇನ್ನು ಬಿಜೆಪಿ ಸುಮ್ಮನೆ ಇದೆ?
ಹೈಕಮಾಂಡ್ ಕೂಡ ಗರಂ ಆಗಿದೆ ಅನ್ನೋಂಥದ್ದು ಸರ್ ಜೊತೆಯಲ್ಲಿ.
ನೋಡಿ, ಅವರು ಕಳೆದ ನಾಲ್ಕು ನಾಲ್ಕೂವರೆ ದಶಕಗಳಿಂದ ಯಡಿಯೂರಪ್ಪನವರ ಒಡನಾಡಿಯಾಗಿ ತಂದೆ ಆದಂಥ ಪ್ರಭಾವವನ್ನು ಬಳಸ್ಕೊಂಡು ಬೆಳೆಸ್ಕೊಂಡು ಮೂರು ಬಾರಿ ರಾಜ್ಯದ ಘಟಕದ ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದವರು. ಅವರ ಅವ್ರಿಗೆ ಸಂಬಂಧಪಟ್ಟಂತೆ ಯಾವುದೇ ನಿರ್ಣಯವನ್ನು ವರಿಷ್ಠರು ತೆಗೆದುಕೊಳ್ಬೇಕು, ನಮ್ಮ ಹಂತದ್ದು ಮೀರಿದ್ದು. ನಾನು ಹಾಗಾಗಿ ಅದನ್ನು ಕಾಮೆಂಟ್ಸ್ ನಾನು ಮಾಡೋಕ್ಕೆ ಬಯಸೋದಿಲ್ಲ. ನಾವು ಭಾಳ ಸ್ಪಷ್ಟ, ನಮ್ಗೆ ಯಾವುದೇ ಗೊಂದಲ ಇಲ್ಲ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿ ಮತ್ತು ಎನ್ ಡಿ ಎ ಗೆಲ್ಲಬೇಕು. ಗೆಲುವಿಗೆ ಏನು ಪ್ರಯತ್ನ ಮಾಡಬೇಕು ಆ ಪ್ರಯತ್ನ ನಾವು ಮಾಡ್ತೀವಿ.
Yes, thank you.